ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ನಮ್ಮ S V Seva Tech YouTube ಚಾನಲ್ನ. ನಾನು ಈ ವಿಡಿಯೋದಲ್ಲಿ ನಿಮಗೆ ಎಲ್ಲರಿಗೂ ಕೂಡ ನನ್ನ ಹೊಸ ವ್ಯೂವರ್ಸ್ ಆಗಲಿ, ನನ್ನ ಹಳೆಯ ವ್ಯೂವರ್ಸ್ ಆಗಲಿ, ನನ್ನ ಸಬ್ಸ್ಕ್ರೈಬ್ಸ್ ಎಲ್ಲರಿಗೂ ಕೂಡ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿದಂಥ ಎಲ್ಲರಿಗೂ ಕೂಡ ನಾನು ನನ್ನ ಕಡೆಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ನಿಮಗೆ ಏನು photoshop ಮೂಲಕ ಸಣ್ಣ ಸಣ್ಣ I D ಕಾರ್ಡ್ಗಳ ಆಕ್ಷನ್ ಫೈಲನ್ನು ನಾವೇ ಕ್ರಿಯೇಟ್ ಮಾಡ್ಕೊಳ್ಳೋದು ಹೇಗೆ, ಯಾವುದೇ ಒಂದು I D card ಕ್ರಿಯೇ ಆಕ್ಷನ್ ಫೈಲನ್ನು ನಾವೇ ಯಾವ ರೀತಿ ಕ್ರಿಯೇಟ್ ಮಾಡಿ ಸೇವ್ ಮಾಡ್ಕೊಳ್ಳೋದು, ಲೇಯರ್ನ ಹೇಗೆ ಕ್ರಿಯೇಟ್ ಮಾಡ್ಕೊಳ್ಳೋದು ಎಲ್ಲ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಹಾಗೆ ನೀವೇನಾದರೂ ನಮ್ಮ S V Seva Tech YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋದನ್ನ ಕ್ಲಿಕ್ ಮಾಡಿ. ನೀವು ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನು ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನಲ್ಲಿ ನನ್ನ ಎಲ್ಲ ವಿಡಿಯೋಗಳ ಮಾಹಿತಿ ನಿಮಗೆ ಸಿಗುತ್ತೆ. ನಾವಿವಾಗ ಏನು ನಮ್ಮ photoshop ಹೊಸದಾಗಿರಲಿ ಹಳೇದಾಗಿರಲಿ, ನ್ಯೂ ವರ್ಷನ್ ಆಗಿರಲಿ, ಓಲ್ಡ್ ವರ್ಷನ್ photoshop ಸೆವೆನ್ ಆಗಿರಲಿ, photoshop ಯಾವುದೇ ಅಪ್ಗ್ರೇಡ್ ವರ್ಷನ್ ಆಗಿರಲಿ, ನಾವು ಸೇಮ್ ಯಾವುದೇ ಫ್ಯೂಚರ್ಸ್ ಚೇಂಜಸ್ ಇರಲ್ಲ. ಸೇಮಲ್ಲಿ ನಾವು I D card action ಫೈಲ್ಗಳನ್ನು ನಾವೇ ಕ್ರಿಯೇಟ್ ಮಾಡಿ ಸೇವ್ ಮಾಡಿ ಇಟ್ಕೋಬೋದು. ಯಾವ ರೀತಿ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ನನ್ನ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ನೀವು ಸಂಪೂರ್ಣವಾಗಿ ನೋಡಿದರೆ ನಿಮಗೆ ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಈ ವಿಡಿಯೋದಲ್ಲಿ ನಿಮಗೆ photoshop ಲ್ಲಿ ಆಕ್ಷನ್ ಫೈಲ್ಗಳನ್ನು I D card ಒಂದೇ ಕ್ಲಿಕ್ಕು, ಯಾವುದೇ ಒಂದು ಸತಿ ಒಂದು ವೋಟರ್ I D ಅದಕ್ಕೊಂದು ಆಕ್ಷನ್ ಫೈಲನ್ನು ಕ್ರಿಯೇಟ್ ಮಾಡಿರಿ, ಯಾವುದೇ ವೋಟರ್ I ಡಿನ ಕ್ಲಿಯರ್ ಕ್ಲಿಕ್ ಮಾಡಿ ಆಕ್ಷನ್ ಫೈಲನ್ನು ಕ್ರಿಯೇಟ್ ಮಾಡ್ಬೋದು. ಈ ರೀತಿ ಪ್ರಿಂಟ್ ಹಾಕ್ಕೊಡ್ಲಿಕ್ಕೆ ಈಸಿ ಮೆಥಡಲ್ಲಿ ಆಕ್ಷನ್ ಫೈಲ್ಗಳನ್ನು ನಾವು ಕ್ಲಿಕ್ ಮಾಡಿ ಇಟ್ಕೋಬೋದು. ಹೇಗೆ ಅಂತ ನೋಡೋಣ ಬನ್ನಿ. ಹೇಗೆ ಅಂದರೆ ನಾನೀಗ ನಾನು photoshop ನ್ನು ಓಪನ್ ಮಾಡಿದ್ದೀನಿ. photoshop ಓಪನ್ ಮಾಡಿದಾಗ ನಮಗೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಕೆಲವ್ರಿಗೆ ಫ್ರಂಟ್ ಪೇಜ್ ಓಪನ್ ಆಗ್ಬೋದು. ಈ ರೀತಿ ಓಪನ್ ಆದಾಗ ನಮಗೆ ಈ ರೀತಿ ಓಪನ್ ಆದಾಗ ಈ ರೀತಿ ಓಪನ್ ಆಗುತ್ತೆ. ಇಲ್ಲೆಲ್ಲ ಟೂಲ್ಸ್ ಇರುತ್ತೆ, ಇಲ್ಲೆಲ್ಲ ಟೈಟಲ್ ಬಾರ್ ಇರುತ್ತೆ. ಈ ರೀತಿ ನಮಗೆ ಓಪನ್ ಆಗುತ್ತೆ. ಓಕೆ, ಓಪನ್ ಆದಾಗ ನಮಗೆ ಇಲ್ಲಿ ಆಕ್ಷನ್ ಫೈಲ್ ನಮಗೆ ಬೇಕು. ಕೆಲವೊಂದು ಫಸ್ಟ್ ಓಪನ್ ಮಾಡಿದಾಗ ಇರೋದಿಲ್ಲ, ಎಲ್ಲೆಲ್ಲಿ ಹೋಗಿ ಏನು ತಗೋಬೇಕು ಅಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಾವಿಲ್ಲಿ ವಿಂಡೋಸ್ಗೆ ಹೋಗೋಣ. ವಿಂಡೋಸಲ್ಲಿ ನಾವು action F alt F nine ಒತ್ತಿದ್ರು ಕೂಡ ಆಕ್ಷನ್ ನಮಗೆ ಇಲ್ಲಿ ಬರುತ್ತೆ. ಈ ರೀತಿ ಆಕ್ಷನ್ ಇದೇ ಆಕ್ಷನ್ ಫೈಲ್ನ ನಾವು ಇಲ್ಲಿ ಕ್ರಿಯೇಟ್ ಮಾಡಬೇಕಾಗುತ್ತೆ. ಇದಾದಮೇಲೆ ನಮಗೆ ಲೇಯರು ಲೇಯರ್ ಇಲ್ಲಿ ಈ ಕಡೆ ಇದೆ. ಕೆಲವ್ರಿಗೆ ಲೇಯರ್ ಇಲ್ಲ ಅಂದರೆ ನೀವು ಇಲ್ಲಿ ವಿಂಡೋಸ್ ಮೇಲೆ ಬಂದು ಈ ಲೇಯರ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಲೇಯರ್ ಬರುತ್ತೆ. ಹೀಗೆ ಎಲ್ಲ ಕೂಡ ಇಲ್ಲಿಂದ ನಾವು ಟೂಲ್ಸ್ಗಳನ್ನು ತಗೋಬೇಕಾಗುತ್ತೆ. ಅದಾದಮೇಲೆ ನಾವೀಗ ಈ ರೀತಿ ನಮಗೆ ಫಸ್ಟು photoshop ನ ಓಪನ್, photoshop ಸೆವೆನ್ ಆಗಿರಲಿ ಯಾವುದೇ ಅಪ್ಗ್ರೇಡ್ ವರ್ಷನ್ ಆಗಲಿ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ನಾವು ಡೆಫಾಲ್ಟ್ ಆಪ್ಷನ್ಸ್ ಇದೆ, ನಾವು ಅದನ್ನು ಫಸ್ಟು ನಾವು ಡಿಲೀಟ್ ಮಾಡಬೇಕಾಗುತ್ತೆ. ಯಾಕೆಂದರೆ ನಮ್ಮದೇ ಆದ ಆಕ್ಷನ್ ಫೈಲ್ಗಳನ್ನು ಕ್ರಿಯೇಟ್ ಮಾಡೋಕ್ಕೋಸ್ಕರ ನಾವು ಇದನ್ನು ಡಿಲೀಟ್ ಮಾಡೋಣ. Okay, delete all, okay delete ಆಯಿತು, ಅದು ಹಾಗೇ ಇರಲಿ. ಈಗ ನಾವು photoshop ನ ಒಂದು ಪಿ ಎಸ್ ಡಿ ಲೇಯರ್ನ I D card ಜನ್ರೇಟ್ಗೆ ನಾವು ಒಂದು ಲೇಯರ್ನ ಕ್ರಿಯೇಟ್ ಮಾಡಬೇಕು. ಆ ಪಿ ಎಸ್ ಡಿ ಲೇಯರ್ನ ಸೈಜ್ ಎಷ್ಟು, ಒಂದು ಕಾರ್ಡಿನ ಒಂದು ಸೈಡ್ ಬ್ಯಾ ಫ್ರಂಟ್ ಸೈಡು ಅಂದರೆ ಅದು ಫ್ರಂಟು ಬ್ಯಾಕು ಇರುತ್ತೆ. ಆ ಸೈಜ್ ಎಷ್ಟಿರುತ್ತೆ ಅಂದರೆ three point three seven five three point three seven five inches ಅದರ ಲೆಂತ್ ಇರುತ್ತೆ. ಹಾಗೆ height two point one two five inches height ಇರುತ್ತೆ I D ಕಾರ್ಡ್ದು. ನಾನಿಲ್ಲಿ ಇಂಚಸ್ಸಲ್ಲಿ ತಗೊಳ್ತಾ ಇದ್ದೀನಿ. ಹಾಗಾಗಿ ಅದನ್ನು ನಾನು ಏನು ಲೆಂತನ್ನು ನಾನು ಡಬಲ್ ತಗೊತಾ ಇದ್ದೀನಿ. ತ್ರೀ ಪಾಯಿಂಟ್ ಅಂದರೆ ಫ್ರಂಟು ಬ್ಯಾಕು ಎರಡು ಒಂದೇ ಇದರಲ್ಲಿ ಬರೋ ಥರ three point three seven five into two ಮಾಡಿದರೆ six point seven five inches ಬರುತ್ತೆ. ಆದರೆ ಹೈಟ್ ಮಾತ್ರ ಸೇಮ್ ಇರುತ್ತೆ. ನಾವಿವಾಗ ಒಂದು ಫೈಲಿಗೆ ಹೋಗೋಣ. ಫೈಲಲ್ಲಿ ನ್ಯೂ ಮೇಲೆ ಕ್ಲಿಕ್ ಮಾಡೋಣ. ನ್ಯೂ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಬರುತ್ತೆ. ಈ ರೀತಿ ಬಂದಾಗ ನಮಗೆ ಪ್ರಿಂಟ್ ಮೇಲೆ ಕ್ಲಿಕ್ ಮಾಡೋಣ. ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗಿಲ್ಲಿ ಕಸ್ಟಮೈಸ್ ಸೈಜ್ ಬೇಕು. ರೀಸೆಂಟ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಕಸ್ಟಮೈಸ್ ಸೈಜ್ ಇರೋದ್ರಿಂದ ನಮಗೆ ನಾವಿಲ್ಲಿ ಸೆಂಟಿಮೀಟ್ರಲ್ಲಿದೆ, ನಾವಿಲ್ಲಿ ಇಂಚಸ್ಗೆ ಮಾಡೋಣ. ಇಂಚಸ್ಸಿ ಮಾಡಿದಾಗ ನಾವು ಎಷ್ಟು ಹೇಳಿದ್ರೆ ಸಿಕ್ಸ್ ಪಾಯಿಂಟ್ ಸೆವೆನ್ ಫೈವ್ ಅದರ ವಿಡ್ತ್ ಲೆಂತು, ಅದರ height two point one two five inches ಇದೆ. ಆರ್ ಜಿ ಬಿ ಕಲರ್ ಇರಲಿ, ವೈಟ್ ಇರಲಿ, ತ್ರೀ ಹಂಡ್ರೆಡ್ ರೆಸಲ್ಯೂಷನ್ ಇರಲಿ, ರೆಸಲ್ಯೂಷನ್ ಇಲ್ಲಿ ತ್ರೀ ಹಂಡ್ರೆಡ್ ಕೂಡ ನಾವು ರೆಸಲ್ಯೂಷನ್ನ. ಹಾಗೆ ಇಲ್ಲಿ ಲ್ಯಾಂಡ್ಸ್ಕೇಪನ್ನು ನಾನು ತೊಗೊಂಡಿದ್ದೀನಿ. ಇಲ್ಲಿ ಪೋರ್ಟ್ರೇಟ್ ಸ್ಕೇಪ್ ಇದೆ, ಇದು ಲ್ಯಾಂಡ್ಸ್ಕೇಪ್ ಇದೆ. ನಾನು ಲ್ಯಾಂಡ್ಸ್ಕೇಪನ್ನು ತಗೊತಾ ಇದ್ದೀನಿ. ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡೋಣ.
ನಮ್ಗೆ ಈ ಥರ ವೈಟ್ ಒಂದು ಲೇಯರ್ ಕ್ರಿಯೇಟ್ ಆಯಿತು. ಲೇಯರ್ ಕ್ರಿಯೇಟ್ ಆದಮೇಲೆ ನಾವು ಈಗ ನಮಗೆ ಸುತ್ತ ಗ್ರಿಡ್ ಲೈನ್ನ ಹಾಕ್ಕೊಳ್ಳೋಣ, ಯಾಕೆಂದರೆ ನಮಗೆ ಸೆಟ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಈ ಗ್ರಿಡ್ ಲೈನ್ನ ನಾವು ಕ್ರಿಯೇಟ್ ಮಾಡಬೇಕು ಅಂದರೆ ಇಲ್ಲಿ ನಾವು ಇದು ನಾನು ಆವಾಗಲೇ ನ್ಯೂ ಲೇಯರ್ನ ಕ್ರಿಯೇಟ್ ಮಾಡಿದೆ ಅಲ್ವಾ. ಈಗ ನಮಗೆ ಇಲ್ಲಿ ಗ್ರಿಡ್ ಲೈನ್ ಬೇಕು ಬೇಕು ಇಂಚಸ್ಸಲ್ಲಿ ಬೇಕು. ನಾವು ಅದೇ ವಿನ್ ವ್ಯೂ ಮೇಲೆ ಹೋಗೋಣ. ವ್ಯೂ ಮೇಲೆ ಹೋದಾಗ ನಮಗೆ ರೂಲರ್ ರೂರಲ್ ಮೇಲೆ ಕ್ಲಿಕ್ ಮಾಡೋಣ. ಈ ರೂಲರ್ ನಮಗೆ ಇಂಚಸ್ಸಲ್ಲಿ ಬೇಕು. ಆ ರೂಲರ್ ಮೇಲೆ ರೈ ಮೌಸ್ ರೈಟ್ ಕ್ಲಿಕ್ ಮಾಡಿದರೆ ನಾವು ಇಂಚಸ್ಸನ್ನು ಆಯ್ಕೆ ಮಾಡೋಣ. ಈಗ ಇಲ್ಲಿ ನಮಗೆ ಜೀರೋದಿಂದ ತೋರಿಸ್ತಾ ಇದೆ, ಇಲ್ಲಿ six point seven five inches ಇದೆ. ಇದಾದಮೇಲೆ ನಾವು ಒಂದು ಗ್ರಿಡ್ ಲೈನ್ ಈ ರೀತಿ ತಗೊಳ್ಳೋಣ, ಮತ್ತೊಂದು ತಗೊಂಡು ಲಾಸ್ಟಲ್ಲಿ ಇಡೋಣ. ಮತ್ತು ಮೇಲೆಯಿಂದ ಏನಿಲ್ಲ, ಮೌಸ್ ತಗೊಂಡು ಇಲ್ಲಿ ಹೋಗಿ ಹಿಂಗೆ ಎಳ್ಕೊಂಬಂದ್ರೆ ಕೆ ಹಿಂಗೆ ಬರುತ್ತೆ. ಮತ್ತೆ ಮೇಲೆ ಹೋಗಿ ಮತ್ತೊಂದು ಹಿಂದೆ ಕೆಳಗೊಂದು ಹಾಕೋಣ ಈ ರೀತಿ. ಈಗ ನಮಗೆ ಸೆಂಟರ್ ಎರಡರಿಂದ ನಮಗೆ ಒಂದು ಸೆಂಟರ್ ಬೇಕು. ಅದೆಷ್ಟು? Three point three seven five ಇಲ್ಲಿದೆ ನಮಗಿದು three point three seven five center. ಇದು ಇಲ್ಲಿಗೆ ನಮಗೊಂದು photoshop ಲೇಯರ್ ನಮಗೆ ಆಯಿತು. ಇದನ್ನು ನಾವು ಫೈಲ್ ಮೇಲೆ ಹೋಗೋಣ. ಫೈಲ್ ಮೇಲೆ ಹೋಗಿ ಸೇವ್ ಮೇಲೆ ಕ್ಲಿಕ್ ಮಾಡೋಣ. ಸೇವ್ ಮೇಲೆ ಕ್ಲಿಕ್ ಮಾಡಿದಾಗ ಡೌನ್ಲೋಡಿಗೆ ಹೋಗೋಣ. ಡೌನ್ಲೋಡ್ಗೆ ಹೋಗಿ ನಾನು ಲೇಯರ್ ಒನ್ ಅಂತ ಕೊಡ್ತೀನಿ. ಲೇಯರ್ ಒನ್ ಇಲ್ಲಿ photoshop ಪಿ ಎಸ್ ಡಿ ಫೈಲಲ್ಲೇ ಇರಬೇಕು. ಸೇವ್ ಸೇವ್ ಆಯಿತು. ನಾನು ಇದನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ಇದನ್ನು ಕ್ಲೋಸ್ ಮಾಡಿದ ಮೇಲೆ ನಾನಿವಾಗ ಫೈಲ್ ಫೈ ಓಪನ್ಗೆ ಹೋಗ್ತೀನಿ. ಓಪನ್ಗೆ ಹೋಗಿ ನಾನು ಒಂದು ವೋಟರ್ I ಡಿನ ವೋಟರ್ I ಡಿನ ಸೆಲೆಕ್ಟ್ ಮಾಡಿದ್ದೀನಿ. ಓಕೆ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಈ ರೀತಿ voter I D select open ಮಾಡಿದ್ದೀನಿ. ಹಾಗೆ ನಾವು ಅದಾದಮೇಲೆ ಈಗ ನಾವಿಲ್ಲಿ ಆಪ್ಷನ್ ಮೇಲೆ ಬರೋಣ. ಆಪ್ಷನ್ ಮೇಲೆ ನಾವು create new set create new set ಮೇಲೆ ಬರೋಣ. ಇಲ್ಲಿ ವೋಟರ್ I D ಅಂತ ಕೊಡಿ, ಓಕೆ ಕೊಡಿ. ಅದಾದಮೇಲೆ ಇಲ್ಲಿ ಕ್ರಿಯೇಟ್, ನಿಮಿಷ ವೆಯ್ಟ್ ಮಾಡಿ. ಇದಾದಮೇಲೆ ನಾವು ಇಲ್ಲಿ ಲೇಯರ್ನ ಏನು ಸೇವ್ ಮಾಡಿಟ್ಟಿದ್ವೋ ಆ ಲೇಯರ್ನ ಇಲ್ಲಿ ಬರೋಣ. ಲೇಯರ್ನ ಓಪನ್ ಮಾಡ್ತಾಯಿದ್ದೀನಿ ನಾನು. ಇಲ್ಲಿ ನಾನು ಮಾಡಿದಂಥ ಲೇಯರ್ ಬಂತು. ಅದಾದಮೇಲೆ ನಾವು ಕ್ರಿಯೇಟ್ ನ್ಯೂ ಸೆಟ್ ಮೇಲೆ ಹೋಗೋಣ. ಇಲ್ಲಿ ನಾನು ಆಕ್ಷನ್ಗೆ ವೋಟರ್ ಅಂತ ಕೊಡ್ತೀನಿ. ಈಗ ನಿಮಗೆ ಫಂಕ್ಷನಲ್ ಕೀ ಯಾವ ಕೀ ಒತ್ತಿದ್ರೆ ಅದು ಒಂದೇ ಕ್ಲಿಕ್ಕಲ್ಲಿ ಆನ್ ಮಾಡಬೇಕು ಅಂದ್ಕೊಂಡಿದ್ರೆ ಎಫ್ ಟು ಕೊಡೋಣ. ನಾನು ನಿಮ್ಗೆ ಯಾವ್ದು ಬೇಕು ಅದನ್ನು ಕೊಟ್ಕೊಳ್ಳಿ. ರೆಕಾರ್ಡ್ ಮೇಲೆ ಒತ್ತೋಣ, ಓಕೆ ಕೊಡೋಣ. ಅದಾದಮೇಲೆ ನಾವಿಲ್ಲಿ ವೋಟರ್ I D ಮೇಲೆ ಬರೋಣ. ಸೆಲೆಕ್ಟ್ ಮರ್ಕ್ಯುಲರ್ ಟೂಲ್ ಮೇಲೆ ಕೊಡೋಣ. ಇದನ್ನು ನಾವು ಸೆಲೆಕ್ಟ್ ಮಾಡೋಣ. ಇದನ್ನು ಸೆಲೆಕ್ಟ್ ಮಾಡಿ ಮೌ ಮೂವ್ ಟೂಲ್ನ ಸೆಲೆಕ್ಟ್ ಮಾಡಿ ಇದನ್ನು ನಮ್ಮ ಲೇಯರ್ ಮೇಲೆ ತಗೊಂಡೋಗೋಣ. ಇದಕ್ಕೆ ಕಂಟ್ರೋಲ್ ಟಿ ಒತ್ತಿ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇದನ್ನು ಶಿಫ್ಟ್ ಹಿಡಿದು ನಮಗೆ ಯಾವ ರೀತಿ ಬೇಕೋ ಆ ರೀತಿ ಈ ಸೆಂಟರ್ ಪಾಯಿಂಟ್ಗೆ ಸೆಟ್ ಮಾಡ್ಕೊಳ್ಳೋಣ. ಸೆಂಟರ್ ಪಾಯಿಂಟ್ಗೆ ಸೆಟ್ ಮಾಡಿ ಎಂಟರ್ ಕೊಡೋಣ. ಎಂಟರ್ ಕೊಟ್ಟ ಮೇಲೆ ನಾವು ಅದೇ ಸೆಲೆಕ್ಟ್ ಮಾರ್ಕರ್ ಟೂಲ್ ಮೇಲೆ ಕ್ಲಿಕ್ ಮಾಡಿ ಈ ರೀತಿ ಸೆಲೆಕ್ಟ್ ಮಾಡೋಣ ಫೋಟೋನ. ಫೋಟೋ ಏನಾದರೂ ಚೇಂಜಸ್ ಮಾಡಬೇಕು, ನೀವು ಲೈಟು ಡಾರ್ಕು ಮಾಡಬೇಕು, ಕಂಟ್ರೋಲ್ ಎಮ್ ಒತ್ತಿ, ಕಂಟ್ರೋಲ್ ಎಮ್ ಒತ್ತಿ, ಕಂಟ್ರೋಲ್ ಎಮ್ ಒತ್ತಿದ ಮೇಲೆ ನಾವು ಮೌಸನ್ನು ಮೇಲೆ ಕೆಳಗೆ ಮಾಡ್ಬೋದು ಇಲ್ಲಿ. ಅದಾದಮೇಲೆ ಓಕೆ ಕೊಡಿ. ಅದಾದಮೇಲೆ ಕಂಟ್ರೋಲ್ ಎಲ್ ಒತ್ತಿ, ಅದಾದಮೇಲೆ ಫೋಟೋನ ನೀವು ಡಾರ್ಕ್ ಲೈಟು ಬ್ಯಾಕ್ಗ್ರೌಂಡು ಎಲ್ಲ ಚೇಂಜಸ್ ಮಾಡ್ಬೋದು. ಓಕೆ ಕೊಡಿ. ಇದಾದಮೇಲೆ ನಮಗೆ ಇಲ್ಲಿರೋಂಥ ಹಿಂದ್ಗಡೆ ಲೇಯರ್ ನಮಗೆ ಹೆಸರೆಲ್ಲ ಡಾರ್ಕ್ ಬೇಕು. ಸೆಲೆಕ್ಟಿಗೆ ಹೋಗಿ ಇನ್ವರ್ಸ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಕಂಟ್ರೋಲ್ ಎಲ್ ಹೊಡಿ ಈ ಅದಾದಮೇಲೆ ನಾನು ಸಿಕ್ಸ್ಟಿ ಪರ್ಸೆಂಟ್ ಡಾರ್ಕನ್ನು ಕೊಡ್ತಾಯಿದ್ದೆ. ಓಕೆ, ನಮಗೆ ಫಸ್ಟ್ ಲೇಯರ್ದು. ಇದಾದಮೇಲೆ ಇಲ್ಲಿ ಫೋಟೋ ಸೆಲೆಕ್ಟ್ ಆಗಿರೋದನ್ನ ಕಂಟ್ರೋಲ್ ಡಿ ಹೊಡೆದು ಸೆಂಟರ್ ಸೆಲೆಕ್ಟನ್ನು ತೆಗಿಬೇಕಾಗುತ್ತೆ. ಓಕೆ, ಅದಾದಮೇಲೆ ಮತ್ತೆ ನಾವು ವೋಟರ್ I D ಮೇಲೆ ಬರೋಣ, ಲೇಯರ್ ಮೇಲೆ. ಅದಾದಮೇಲೆ ಇಲ್ಲಿ ಬ್ಯಾಕ್ ಸೈಡ್ ವೋಟರ್ I ಡಿದು select ಮಾಡೋಣ. ಮೂವ್ ಟೂಲ್ ತಗೊಂಡು ಮತ್ತೆ ಅದೇ ಥರ ಈ ಲೇಯರ್ ಮೇಲೆ ಈ ಈ ಇದನ್ನು ಮೂವ್ ಮಾಡೋಣ. ಅದಾದಮೇಲೆ ಕಂಟ್ರೋಲ್ ಟಿ ಹೊಡೆದು ಇದಕ್ಕೆ ಕರೆಕ್ಟಾಗಿ ಶಿಫ್ಟ್ ಹಿಡಿದು ನಾವು ಲೇಯರ್ನ ಸೆಟ್ ಮಾಡಬೇಕಾಗುತ್ತೆ ಈ ರೀತಿ.
ಎಂಟರ್ ಕೂಡ. ಇದು ಯಾವುದೇ ಫೋಟೋ ಇಲ್ಲ. ನಾನಿವಾಗ ಕಂಟ್ರೋಲ್ ಎಲ್ ಹೊಡಿತೀನಿ. ಕಂಟ್ರೋಲ್ ಎಲ್ ಹೊಡೆದು ಇದಕ್ಕೂ ಕೂಡ ಸಿಕ್ಸ್ಟಿ ಪರ್ಸೆಂಟ್ ಕೊಡ್ತೀನಿ. ಓಕೆ ಕೊಡಿ. ಈಗ ನಮ್ಮದು ಫುಲ್ ಸೆಟ್ ಆಯಿತು. ಈಗ ಎಂಟರ್ ಕೊಡಿ. ಅದಾದಮೇಲೆ ಸ್ಟಾಪ್ the record, ಇಲ್ಲಿ ಸ್ಟಾಪ್ the record ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ರೆಡ್ ಇದೆಯಲ್ಲ, ಅದ್ರ ಪಕ್ಕ ಈ ಕಡೆ ಒಂದು ಸ್ಕ್ವಯರ್ ಇದೆ. ಮೌಸನ್ನು ಫಸ್ಟು ನೋಡಿ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಸ್ಟಾಪ್ the record ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿಗೆ ನಮ್ಮದು ಲೇಯರ್ ಕ್ರಿಯೇಟ್ ಆಯಿತು. ಇವಾಗ ನಾವು ಆಕ್ಷನ್ ಫೈಲ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನೋಡೋಣ. ಇವಾಗ ಎಲ್ಲ ಏನು ನಾನು ಆನ್ ಮಾಡಿದ್ದು ಎಲ್ಲವನ್ನೂ ಕ್ಲೋಸ್ ಮಾಡಿದ್ದೀನಿ ಲೇಯರ್ಗಳನ್ನು. ಈಗ ನಾನು ನಿಮಗೆ ಯಾವ ರೀತಿ ವರ್ಕ್ ಆಗುತ್ತೆ, ವೋಟರ್ I ಡಿದು ಯಾವ ರೀತಿ ವರ್ಕ್ ಆಗುತ್ತೆ. ಈಗ ನಾವು ಆಕ್ಷನ್ ಫೈಲ್ನ ಎಲ್ಲ ಕ್ರಿಯೇಟ್ ಮಾಡಿದ್ವಿ, ಎಲ್ಲ ಆಯಿತು. I D ತಗೊಂಡು ಕೂಡ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಈಗ ನಾವು ಫೈಲ್ಗೆ ಹೋಗಿ ಒಂದು ವೋಟರ್ I ಡಿನ ಈಗ ಒಂದು ವೋಟರ್ I ಡಿನ ಓಪನ್ ಮಾಡ್ತಾಯಿದ್ದೀನಿ. ಓಕೆ ಕೊಡೋಣ. ಈ ರೀತಿ ವೋಟರ್ I D open ಆಯಿತು. ಓಪನ್ ಆದಮೇಲೆ ನಾವೀಗ ವೋಟರ್ I D action ಫೈಲ್ನ create ಮಾಡಿದ್ವಿ. ಇದು ವರ್ಕ್ ಆಗುತ್ತೆ ಇಲ್ವೋ ಅಂತ ನಾವು ಚೆಕ್ ಮಾಡಬೇಕು ಅಂದರೆ ಇಲ್ಲಿ ನಾವು ವೋಟರ್ I D action ಏನಿದೆ ಅದರಲ್ಲಿ ಆಕ್ಷನ್ ಮೇಲೆ ನಾವು ಎರಡನೇ ಏನು ಎಫ್ ತ್ರೀ ಏನು ನಾವು ಫಂಕ್ಷನಲ್ ಕೀನ ಕೊಟ್ಟಿರ್ತೀವಿ ಅದ್ರ ಮೇಲೆ ನಾವು ಇಟ್ಕೊಂಡು ಇಲ್ಲಿ ಪ್ಲೇ ಬಟನ್ ಇರುತ್ತೆ. ಈ ಪ್ಲೇ ಬಟನ್ ಮೇಲೆ ನಾವು ಇಲ್ಲಿ ಆಕ್ಷನ್ ಮೇಲೆ ಆಕ್ಷನ್ ಮೇಲೆ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಪ್ಲೇ ಬಟನ್ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ನೋಡಿ, ಈ ರೀತಿ ಇಸ್ ನಾವು ಒಂದು ಸತಿ ಯಾವುದೇ ಒಂದು ಕಾರ್ಡಿಗೆ ನಾವು ಮಾಡ್ಕೊಂಡಿದ್ರು ಕೂಡ ಅದು ನಮಗೆ ಈ ರೀತಿ ಆರಾಮ್ಸಲ್ಲಿ ಒಂದೇ ಕ್ಲಿಕ್ಕಲ್ಲಿ ಒಂದು ಕ್ಲಿಕ್ಕಲ್ಲಿ ನಾವು I D ಕಾರ್ಡ್ಗಳ ಸೈಜನ್ನು ನಾವು ಯಾವುದೇ ಒಂದು ಎ ಫೋರ್ ಸೈಜ್ ಇದ್ದರೂ ಕೂಡ I D ಕಾರ್ಡ್ಗಳ ಸೈಜಲ್ಲಿ ನಾವು ಆಕ್ಷನ್ ಫೈಲ್ಗಳನ್ನು ನಾವೇ ರೆಡಿ ಮಾಡ್ಕೋಬೋದು. ಯಾವ ರೀತಿ ಆಕ್ಷನ್ ಫೈಲ್ನ ಸೇವ್ ಮಾಡ್ಕೊಳ್ಳೋದಂದರೆ ಈ ಆಕ್ಷನ್ ಫೈ ಸೆಟ್ಟನ್ನು ನಾವು ಫಸ್ಟ್ ಕ್ರಿಯೇಟ್ ಮಾಡ್ಕೊಂಡಿರ್ತೀವಲ್ಲ ಆ ಸೆಟ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿರೋಂಥ ಡಾಟ್ಸ್ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಇಲ್ಲಿ ಕೆಳಗಡೆ ಬನ್ನಿ. ಕೆಳಗಡೆ ಬಂದಾಗ ಸೇವ್ ಆಕ್ಷನ್ ಇಲ್ಲಿದೆ ನೋಡಿ. ಈ ಸೇವ್ ಆಕ್ಷನ್ ಮೇಲೆ ನಾವು ಕ್ಲಿಕ್ ಮಾಡಿದರೆ ಅದು ನಮಗೆ ಆಕ್ಷನ್ ಫೈಲು ನೋಡಿರಿ, action file voter I D action file ನಮಗೆ ಈಗ ಡೌನ್ಲೋಡಲ್ಲಿ ಕೊಡ್ತೀನಿ ನಾನು. Voter I D action file save ಆಗುತ್ತೆ. ಈ ರೀತಿ ನಾವು ಆರಾಮ್ಸಲ್ಲಿ ನಾವು ಆಕ್ಷನ್ ಫೈಲ್ಗಳನ್ನು ಇಲ್ಲಿ ನಾನು ಎಲ್ಲಿ ಡೌನ್ಲೋಡ್ ಆಪ್ಷನಲ್ಲಿ ಸೇವ್ ಮಾಡಿದ್ದೀನಿ, ಡೌನ್ಲೋಡಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡಿ, voter I D action file ನಮಗೆ ಇಲ್ಲಿ ಸೇವ್ ಆಗಿರುತ್ತೆ. ಹಾಗಾಗಿ ನಾವು ಆರಾಮ್ಸಲ್ಲಿ ನಾವು ಆಕ್ಷನ್ ಫೈಲ್ಗಳನ್ನು ಸೇವ್ ಮಾಡಿ ಇಟ್ಕೋಬೋದು. Thank you for watching my YouTube channel. ಈ ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you for watching.